ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯ ರೈತ ಸಂಘ ಹಾಗೂ ಸರ್ವೋದಯ ಕರ್ನಾಟಕ ಪಕ್ಷದ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರ ಚುನಾವಣೆ ಸಂಬಂಧ ಮಾನ್ಯ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯನವರ ಅಧ್ಯಕ್ಷತೆಯಲ್ಲಿ ಗಾಣಗಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜೈರಾಮ್ ರವರ ಮನೆಯಲ್ಲಿ ಹಾಗೂ ಚಂದಗಾಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ದೇವರಾಜ್ ಮನೆಯಲ್ಲಿ ಚುನಾವಣೆಯ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ನಂತರ ಮಾತನಾಡಿದ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ, ನನ್ನ ಗೆಲುವಿಗೆ ಶ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು, ರೈತ ಸಂಘದವರು ಹಾಗೂ ಎಲ್ಲಾ ಮುಖಂಡರುಗಳಿಗೆ ಮನವಿ ಮಾಡ್ತಾ, ಅದೇ ರೀತಿ ಎಲ್ಲರೂ ಸಹ ನಮ್ಮ ಪಕ್ಷದ ಬೆಂಬಲಿತ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರನ್ನ ದಯವಿಟ್ಟು ಗೆಲ್ಲಿಸಿಕೊಡಬೇಕು ಅಂತ ಮನವಿ ಮಾಡಿದರು. ಹಾಗೂ ಬೂತ್ ಮಟ್ಟದಲ್ಲಿಯೂ ಪ್ರತಿಯೊಬ್ಬರು ಕಾಂಗ್ರೆಸ್ ಗ್ಯಾರಂಟಿಯ ಬಗ್ಗೆ ತಿಳಿಸಿ ಕಾಂಗ್ರೆಸ್ ಅಭ್ಯರ್ಥಿಯನ್ನ ಅತ್ಯಧಿಕ ಮತಗಳಿಂದ ಗೆಲ್ಲಿಸಬೇಕು. ಯಾವುದೇ ಭಿನ್ನಾಭಿಪ್ರಾಯಗಳನ್ನು ಮರೆತು ತಾವೆಲ್ಲರೂ ಒಗ್ಗಟ್ಟಾಗಿ ನನ್ನ ಗೆಲುವಿಗೆ ಶ್ರಮಿಸಿದ ರೀತಿ ವೆಂಕಟರಮಣೇಗೌಡ ಉರುಫ್ ಸ್ಟಾರ್ ಚಂದ್ರು ಅವರನ್ನ ಅದ್ಭುತಪೂರ್ಣವಾಗಿ ಗೆಲ್ಲಿಸಿಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
6 ತಿಂಗಳಾಯ್ತು.
ಅದನ್ನು ದಯವಿಟ್ಟು ಮನದಟ್ಟು ಮಾಡಿಕೊಡಿ. ಬೆಳೆಗಳಿಲ್ಲದೆ ಇರ್ಬೋದು, ಬೇರೆ ಎಲ್ಲ ಕೈ ಕೊಟ್ಟಿರ್ಬೋದು, ಆದರೆ ಜೀವನ ಮಾಡೋಕ್ಕೆ ದಿನನಿತ್ಯ ಜೀವನ ಮಾಡೋಕ್ಕೆ ಸಮಸ್ಯೆ ಆಗಬಾರ್ದು ಅನ್ನೋದೊಂದು ಇದರಿಂದ ಈ ಕಾರ್ಯಕ್ರಮನ ಸರ್ಕಾರದವರು ರೂಪಿಸಿದ್ದಾರೆ.
ಶಿವನ ಪಂಚಾಯತಿ, ನಮ್ಮ ಪಂಚಾಯತಿಲಿ ಏನು ಕೆಲಸ? ನಮ್ಮ ಜಾಗ ಬಿಡಬೇಕು. ನಮ್ಮ ಪಂಚಾಯತಿಗೆ ಬಂದು ನಮ್ಮ ಬಗ್ಗೆ ಮಾತಾಡ್ಕೊತೀನಿ ನಿಮಗೆ.
ತಳಮಟ್ಟದಿಂದ ಎಲ್ಲರನ್ನೂ ಮೇಲಕ್ಕೆ ಎತ್ತಬೇಕನ್ನೋ ಒಂದು ಗುರಿ ಇಟ್ಕೊಂಡು ಮಾಡಿರೋದು.
ಗಾಣಗಾಳು, ಮರ್ಚಕಂಡೆ, ಮಲಕಟ್ಟೆ.
ಇದನ್ನು ದಯವಿಟ್ಟು ಮನದಟ್ಟು ಮಾಡಿಕೊಡಿ ಎಲ್ಲರಿಗೂ, ಮನೆಯಲ್ಲಿ ಮನೆ ಮನೆಯವ್ರಿಗೂ. ಈ ಗ್ಯಾರಂಟಿಗಳು ನಿಜವಾಗ್ಲೂ ಇದ್ರದ್ದು ಇಂಪ್ಯಾಕ್ಟ್ ಗೊತ್ತಾಗಬೇಕು ಅಂದ್ರೆ ಒಂದು ವರ್ಷ 2 ವರ್ಷ ಆದರೆ ನಿಜವಾಗ್ಲೂ ಗೊತ್ತಾಗತ್ತೆ. ಯಾಕಂದರೆ ಅವು ಎಲ್ಲರೂ ಮನೆಗಳಲ್ಲಿ ಅವರ ಆರ್ಥಿಕ ವ್ಯವಸ್ಥೆ ಮೇಲಕ್ಕೆ ಒಯ್ತಾ ಇರೋದನ್ನ ಅವ್ರಗಳಿಗೆ ಗಮನಕ್ಕೆ ಬರೋಕ್ಕೆ ಬರ್ತದೆ ಈಗ. ಅದರಿಂದ ಇದನ್ನು ಮನವರಿಕೆ ಮಾಡಿಕೊಟ್ಟು ನಮ್ಮ ಚುನಾವಣೆಯಲ್ಲಿ ಯಾವ ಥರ ತಾವೆಲ್ಲ ಮಾಡಿದ್ರಿ ಅದೇ ಥರ ಸ್ಟಾರ್ ಚಂದ್ರು ಅವ್ರಿಗೂ ಮಾಡಿ, ಸ್ವಲ್ಪ ಅವ್ರಿಗೂ ನಮ್ಮ ಕ್ಷೇತ್ರದಿಂದ ನಮ್ಮ ಮುಂದಕ್ಕೂ ನಮ್ಗಳಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಏನೇ ಆಗಿದ್ರೂ ಚುನಾವಣೆಯಲ್ಲಿ ನಾವು ಎಷ್ಟು ಲೀಡ್ ಕೊಡ್ತೀವಿ ಇದ್ರ ಬಗ್ಗೆ ನೋಡ್ಕೊಂಡೇ ಎಲ್ಲ ನಮ್ಗಳಿಗೆ ಏನು ಸರ್ಕಾರದಿಂದ ವ್ಯವಸ್ಥೆಗಳಾಯ್ತದೆ ಅದನ್ನು ಮಾಡ್ತಾರೆ.
ವಯಸ್ಸಾದವ್ರು.
ಅದಕ್ಕೆ ದಯವಿಟ್ಟು ತಾವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಏನೇ ಕಾರ್ಯಕ್ರಮಗಳು ರೂಪಿಸ್ಬೋದು, ಆದರೆ ಕೊನೆಗೆ ಓಟಿನ ದಿನ ಎಷ್ಟು ಓಟ್ ಹಾಕ್ಸ್ಕೊತೀವಿ ಅನ್ನೋದೇ ಅಷ್ಟೇ.
ಮಾನದಂಡ.
ಅದು ಮೇನ್ ಇರೋದು. ಅದನ್ನ ದಯವಿಟ್ಟು ಹೆಚ್ಚು ಗಮನ ಕೊಡಿ ಅಂತ ಕೇಳ್ತಾ.
ಈ ಸಂದರ್ಭದಲ್ಲಿ ಮುಖಂಡರಾದ Ravi, Bhojegowda, CK Nagaraj, PK Naganna, Melukote block Congress ಅಧ್ಯಕ್ಷರಾದ ಉಮೇಶ್, ಎಂಪಿ ಶಂಕರೇಗೌಡ, ಚಂದ್ರಣ್ಣ, ದೇವರಾಜು, ಶಂಕರ್, ಜೋಗಪ್ಪ, ಕೆ ಜೋಗಿಗೌಡ, ಆನಂದ, ಶಂಕರೇಗೌಡ, ವಿಜಯಕುಮಾರ್, ಶಿವಲಿಂಗಯ್ಯ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ರೈತ ಸಂಘದ ಮುಖಂಡರು ಉಪಸ್ಥಿತರಿದ್ದರು.